ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನನ್ನ ಕಿಚನ್ ನೋಡ್ತಿದ್ದಂಗೆ ಕಿಚನ್ ಟೂರ್ ಮಾಡ್ತಾ ಇದ್ದೀನಿ ಅಂತ ಖಂಡಿತ ಅಂದ್ಕೋಬೇಡಿ. ಕಿಚನ್ ಟೂರ್ ಅಲ್ಲ ಇದು. ನಾನು ಕಿಚನ್ ಅಲ್ಲಿ ನಿಂತಿರೋ ಕಾರಣ ಏನು ಅಂತಂದ್ರೆ, ಕಿಚನ್ನ ಬಗ್ಗೆ ಒಂದು ಬಹುಮುಖ್ಯವಾದ ನನ್ನ ಕಲಿಕೆನ ನಿಮ್ಗಳ ಜೊತೆಗೆ ಶೇರ್ ಮಾಡೋದಕ್ಕೆ. ಮಕ್ಕಳು ಚಿಕ್ಕವರಿರುವಾಗ ನನಗೆ ಅನ್ಸೋದು, ಕಿಚನ್ ಅಲ್ಲಿ ನಂಗೆ ತುಂಬಾ ಟೈಮ್ ಹಿಡಿತಿದೆ, ಕಿಚನ್ ಹ್ಯಾಂಡಲ್ ಮಾಡೋದು, ಅಡಿಗೆ, ಊಟ, ತಿಂಡಿ ಎಲ್ಲ ಕೆಲಸಗಳ ಜೊತೆಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ. ಅವಾಗ ನನಗನ್ಸಿದೇನು ಅಂತ ಅಂದ್ರೆ, ಬಹುಶಃ ಫುಡ್ ಪ್ರಿಪ್ರೇಷನ್ ಅನ್ನ ಮುಂಚೆನೆ ಮಾಡಿಟ್ಕೊಂಡ್ರೆ, ಒಂದಿಷ್ಟು ದೋಸೆ ಹಿಟ್ಟನ್ನ ಫ್ರಿಜ್ ಅಲ್ಲಿ ರೆಡಿ ಇಟ್ಕೊಂಡ್ರೆ, ಅಥವಾ ಇನ್ಸ್ಟೆಂಟ್ ಫುಡ್ಸ್ ಗಳಿರತ್ತಲ್ಲ ಅದನ್ನೆಲ್ಲ ತಗೊಂಬಂದ್ ಇಟ್ಕೊಂಡ್ರೆ ಈಸಿ ಆಗ್ಬಹುದು ಕಿಚನ್ ಹ್ಯಾಂಡ್ಲಿಂಗು ನನಗೆ ಅಂತ ಅನ್ಸ್ತಾ ಇತ್ತು. ಮಕ್ಕಳು ಚಿಕ್ಕವ್ರಿರ್ತಾ ಅವಾಗ ನನಗೆ ಆ ತರ ಅನ್ಸೋದು, ಬಹುಶಃ ಎಲ್ಲಾನು ರೆಡಿ ಇದ್ಬಿಟ್ರೆ, ಆಲೂಗಡ್ಡೆ ಬೇಯಿಸಿಟ್ಬಿಟ್ರೆ, ದೋ ಫ್ರಿಜಲ್ಲಿ ದೋಸೆ ಹಿಟ್ಟಿಟ್ಬಿಟ್ರೆ ಹಾಕೊಂಡು ಈಸಿಯಾಗಿ ಮಾಡ್ಕೋಬಹುದು ಅಂತ ಫುಡ್ ಪ್ರಿಪ್ರೇಷನ್ ಅನ್ನ ನಾನು ಜಾಸ್ತಿ ಆವಾಗ ಮಾಡ್ತಾ ಇದ್ದೆ. ಬಟ್ ನಿಧಾನಕ್ ನಿಧಾನಕ್ ನನಗೆ ಅರ್ಥ ಆಗಿದ್ದೇನು ಅಂತ ಅಂದ್ರೆ, ಫುಡ್ ಪ್ರಿಪ್ರೇಷನ್ ಅನ್ನ ನಾವ್ ಯಾಕೆ ಮಾಡ್ತಿದೀವಿ? ನಮ್ ಟೈಮ್ ಅನ್ನ ಫ್ರೀ ಮಾಡ್ಕೊಳ್ಳೋದಕ್ಕೆ. ಟೈಮ್ ಅನ್ನ ಫ್ರೀ ಯಾಕೆ ಮಾಡ್ಕೊಳ್ತಿದೀವಿ? ಎಕ್ಸ್ಟ್ರಾ ಹಣನ ಗಳಿಸೋದಕ್ಕೆ. ಎಕ್ಸ್ಟ್ರಾ ಹಣನ ಯಾಕೆ ಗಳಿಸ್ತೀವಿ ನಾವು? ಏನ್ ಹೇಳಿ, ಒಂದು ಫುಡ್ ಇರ್ಬೋದು, ನಮ್ಮ ಬೇಸಿಕ್ ನೀಡ್ಸ್ಗಳಿರ್ಬೋದು, ನಮ್ಮ ಇಷ್ಟ ಕಷ್ಟಗಳಿರ್ಬೋದು, ಎಲ್ಲಾನು ಕೂಡ ಫುಲ್ಫಿಲ್ ಮಾಡೋದಕ್ಕೆ. ಆದ್ರೆ ಇದೆಲ್ಲ ಮಾಡಿ ಅಲ್ಟಿಮೇಟ್ಲಿ ನಮ್ ಪ್ರಯಾರಿಟೀಸ್ ಏನು? ಮೇನ್ ಪ್ರಯಾರಿಟಿನೇ ಫುಡ್, ಶೆಲ್ಟರ್, ಕ್ಲಾತ್. ನಮ್ ಸರ್ವೈವಲ್ ಮೋಡಿಗೆ ಬೇಕಾಗೋದೇನೆ ಇದು. ಆದ್ರೆ ಆದ್ರೆ ಅಲ್ಟಿಮೇಟ್ಲಿ ನಾವು ಮಾಡ್ತಿರೋದೇನು? ಫುಡ್ ಅಲ್ಲಿ ಕಾಂಪ್ರಮೈಸ್ ಮಾಡ್ತಿದೀವಿ ನಾವು ಅಂತ ನನ್ಗನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ನಿಧಾನಕ್ ನಿಧಾನಕ್ಕೆ ಹೋದಂಗು ನನ್ಗನ್ಸೋದು ಏನು ಅಂತ ಅಂದ್ರೆ, ಫುಡ್ ಅನ್ನ ಸ್ಟೋರ್ ಮಾಡಿ ಒಂದ್ ರಾಶಿ ತರಕಾರಿ ತಂದು ಫ್ರಿಡ್ಜ್ ಅಲ್ಲಿ ತುಂಬಿಸಿಡೋದು, ಫುಡ್ ಅನ್ನ ಪ್ರಿಪ್ರೇಷನ್ ಮಾಡಿ ತುಂಬಾ ಮುಂಚೆನೆ ಪ್ರಿಪ್ರೇಷನ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಡೋದು, ಇದೆಲ್ಲದ್ರಿಂದ ನಾನ್ ನಿಜವಾಗಿ ನನ್ನ ಫ್ಯಾಮಿಲಿಗೆ ಹೆಲ್ದಿ ಫುಡ್ ಅನ್ನ ಕೊಡ್ತಿದೀನಾ ಅನ್ನೋದು ನನಗೇನೆ ಕ್ವಶನ್ ಮಾರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. Instant food of course packaging ಇರುತ್ತೆ, ಫುಡ್ ಹಾಳಾಗದೆ ಇರೋ ಹಾಗೆ ಅದರಲ್ಲಿ ನಾವು ಅದರ ಸಮ್ ಕೆಮಿಕಲ್ಸು ಇವೆಲ್ಲಾನು ನಾವು ಇನ್ಕ್ಲೂಡ್ ಮಾಡ್ತಿದೀವಿ ಅನ್ನೋದು ಆಮೇಲೆ ಆಮೇಲೆ ನಿಧಾನಕ್ಕೆ ನನಗೆ ಅರ್ಥ ಆಗ್ತಾ ಹೋಗಿದ್ದು. ಆ ಕೆಲ್ಸ ಈಸಿ ಮಾಡ್ಕೊಳ್ಳೋ ಭರದಲ್ಲಿ ನಾನ್ ಏನ್ ಮಾಡ್ತಾ ಇದ್ದೀನಿ ಅಂತ. ಗ್ರಾಜುವಲಿ ಗ್ರಾಜುವಲಿ ನನ್ನ ಲೈಫನ್ನು ನಾನು ನಿಧಾನಕ್ಕೆ ಆದಷ್ಟು ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳ ಕಡೆಗೆ ತಗೊಂಬಂದೆ. ಎಷ್ಟಾಗುತ್ತೋ ಅಷ್ಟು ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳಿಂದ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಸಾಧ್ಯ ಆದಷ್ಟು ಫುಡ್ಡನ್ನು ತುಂಬಾ ಪ್ರಿಪೇರ್ ಮಾಡಿ ಮುಂಚೆನೆ ಇಡೋದ್ರ ಬದಲು ನಿಧಾನಕ್ಕೆ ಫುಡ್ಡನ್ನ ಅದಾದೇ ಟೈಮಿಗೆನೆ ಎಷ್ಟು ಸಾಧ್ಯನೋ ಅಷ್ಟು ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳಿಂದ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ರೈಟ್ ನಾವು ನನಗಿವಾಗ ಕಿಚನಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ, ಆಬ್ವಿಯಸ್ಲಿ, ಇಲ್ಲ ಅನ್ನಲ್ಲ. ನಾನು ಬೆಳಿಗ್ಗೆ ಒಮ್ಮೆ ತಿಂಡಿ ಪ್ರಿಪೇರ್ ಮಾಡ್ತೀನಿ, ಮಕ್ಕಳು ಸಂಜೆ ಸ್ಕೂಲಿಂದ ಬರ್ತಿದ್ದಂಗೆ ಫ್ರೆಶ್ ಆಗಿ ಇನ್ನೊಮ್ಮೆ ಪ್ರಿಪೇರ್ ಮಾಡ್ತೀನಿ, ರಾತ್ರಿ ಮತ್ತೆ ಇನ್ನೊಮ್ಮೆ ಫುಡ್ಡನ್ನ ಪ್ರಿಪೇರ್ ಮಾಡ್ತೀನಿ. ರಾತ್ರಿ ಅಡುಗೆ, ಬೆಳಿಗ್ಗೆ ಅಡುಗೆ, ಸಂಜೆ ಅಡುಗೆ, ರಾತ್ರಿ ಅಡುಗೆ ಅನ್ನೋ ಹಾಗೆ. ಮಧ್ಯಾಹ್ನ ಬಾಕ್ಸ್ ತಗೊಂಡು ಹೋಗಿರ್ತಾರೆ, ಹಾಗಾಗಿ ನನಗೆ ಮಧ್ಯಾಹ್ನ ಸ್ಪೆಷಲ್ ಅಡುಗೆ ಏನ್ ಮಾಡೋ ಅಗತ್ಯ ಇರಲ್ಲ. ಆದ್ರೆ ಇದರಿಂದ ನನಗೆ ತುಂಬಾನೇ ಒಂದು ಮೇಜರ್ ಚೇಂಜಸ್ ಕಾಣ್ತು. ಮಕ್ಕಳು ಆದಷ್ಟು ಹೆಲ್ದಿ ಈಟಿಂಗ್ ನ ಕಡೆ ಗಮನ ಕೊಟ್ರು. ಆ ಸ್ಕೂಲಿಂದ ಬರ್ತಿದ್ದಂಗೆ ಫ್ರೆಶ್ ಆಗಿ ಏನೋ ಒಂದು ಉಪ್ಪಿಟ್ಟು, ದೋಸೆನೋ, ಚಪಾತಿನೋ, ಆ ಎಲ್ಲ ಕೋಚಿಂಗ್ ಮುಗಿಸ್ಕೊಂಡ್ ಬಂದ್ಮೇಲೆ ಹಸುವಾಗಿರೋದು. ಮಕ್ಕಳು ಬೆಳೀತಿರೋ ಏಜ್ ಅಲ್ಲಿ ನಾನೊಂದು ರೈಟ್ ನ್ಯೂಟ್ರಿಷಿಯಸ್ ಫುಡ್ ಅನ್ನ ನಾನು ಕೊಡ್ತಿರೋವಾಗ ಆಗ ನಮ್ಗೆ ನಾವು ಅಡಿಗೆ ಮಾಡಿದಾಗ ಒಂದು ಹಾ ನನ್ನ ಫ್ಯಾಮಿಲಿಗೆ ನಾನೊಂದು ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬಾ ಊಟ ಬಡಿಸಿದೀನಿ ಅಥವಾ ಏನೋ ಒಂದು ಆ, ಬೇಕಾಗಿರೋ ನ್ಯೂಟ್ರಿಷಿಯಸ್ ಫುಡ್ ಅನ್ನ ಸಪ್ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಅಂಗಡಿಯಿಂದ ನಾವ್ ಏನೋ ಒಂದ್ ತಂದು ಇನ್ಸ್ಟೆಂಟ್ ಮಾಡಿ ಕೊಟ್ಟಾಗ ಇರೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಆಬ್ವಿಯಸ್ಲಿ ಪೌಡರ್ಗಳನ್ನೆಲ್ಲ ನಾನು ಜಾಸ್ತಿ ಹೋಮ್ ಮೇಡ್ ಹೋಮ್ ಮೇಡೇ ಪ್ರಿಪೇರ್ ಮಾಡ್ಕೊಳ್ತೀನಿ. ಸೊ ಜಾಸ್ತಿ ಎಷ್ಟಾಗುತ್ತೋ ಅಷ್ಟು ಬಿಸಿಬೇಳೆಭಾತ್ ಪೌಡ್ರು, ವಾಂಗಿಭಾತ್ ಪೌಡ್ರು ಎಲ್ಲಾನು ಹೋಮ್ ಮೇಡ್ ಮಾಡ್ಕೊಳ್ಳೋದ್ರಿಂದ, ಮತ್ತೆ ಫುಡ್ ಅಲ್ಲಿ ಏನ್ ಕೊಡ್ತಿದೀವಿ, ರೆಡಿ ಟು ಈಟ್ ಫ್ರೂಟ್ಸ್ ಇರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಮಕ್ಕಳಿಗೆ ಏನ್ ಕೊಡ್ತಿದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಹರಿಸಿದ್ರೆ ನಾವು ಮುಂದೊಂದಿನ ಲಾಂಗ್ ರನ್ ಅಲ್ಲಿ ದುಡ್ದಿರೋ ದುಡ್ಡನ್ನೆಲ್ಲ ಹಾಸ್ಪಿಟ್ಲಿಗೆ ಖರ್ಚು ಮಾಡೋದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಅವಾಯ್ಡ್ ಆಗ್ಬೋದು ಅಂತ ನನ್ಗನ್ಸ್ತು. ಹಾಗಂತ ಮಕ್ಕಳಿಗೆ ತುಂಬಾ ಹೆಲ್ದಿ ಆಗಿದಾರ ಅಂತ ನೀವು ಕ್ವಶನ್ ಮಾಡಿದ್ರೆ ತಕ್ಕ ಮಟ್ಟಿಗೆ ಹೆಲ್ದಿ ಆಗಿದ್ದಾರೆ ಅಂತ ಅನ್ಬೋದು. ಆದ್ರೆ ಓವರ್ the years ತರಕಾರಿನೇ ಇರ್ಬೋದು, ಮುಂಚೆ ಒಂದ್ ಕಾಲದಲ್ಲಿ ನಾನು ಒಂದ್ ವಾರಕ್ಕಾಗೋಷ್ಟು ತಂದು ತುಂಬಿಸಿಡ್ತಾ ಇದ್ದೆ. ಇವಾಗ ನಂಗೆ ಏನ್ ಅನ್ಸುತ್ತೆ ಅಂದ್ರೆ ಒಂದ್ ಚಿಕ್ಕ ವಾಕು ಆದಾಗ ಆಗತ್ತೆ, ಸಂಜೆ ಹೊತ್ತು ಒಮ್ಮೆ ನಾವು ಆಚೆ ಹೋಗ್ ಬಂದಂಗೂ ಆಗತ್ತೆ, ಮಾತಾಡ್ತಾ ಮಾತಾಡ್ತಾ ಅಲ್ಲೇ ತರಕಾರಿನೂ ತಗೊಂಡ್ ಬರ್ಬೋದು. ಮೆಂಟಲಿನೂ ಕೂಡ ನಮ್ಗೆ ಮನೆ ಒಳಗೆ ಇದ್ದು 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 ಆಗೋದ್ರಕ್ಕಿಂತ ಒಂದು ಸರಿ ನಾವು ಆಚೆ ಹೋಗ್ ಬಂದಾಗ ನಮ್ಗೊಂದು ಫ್ರೆಶ್ನೆಸ್ ಇರುತ್ತೆ, ನಮ್ಮ ಮೈಂಡಿಗೂ ಫ್ರೆಶ್ನೆಸ್ ಇರುತ್ತೆ, ತರಕಾರಿನೂ ಫ್ರೆಶ್ ಆಗಿರುತ್ತೆ, ಅಡಿಗೆನೂ ಫ್ರೆಶ್ ಆಗಿ ಮಾಡಿದಾಗ ಮನೆಯವರೆಲ್ಲ ಕೂತು ಬಿಸಿ ಬಿಸಿ ಊಟ ಮಾಡುವಾಗ ಆ ಒಂದು ಸಮಾಧಾನ ಇದೆಯಲ್ಲ, ನಾವು ಆ ಕಿಚನ್ ಅಲ್ಲಿ ನಾವು ಅಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ಸುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾನ್ ಇದನ್ನ ತುಂಬಾನೇ ಫಾಲೋ ಮಾಡ್ತಾ ಇದ್ದೀನಿ. ಕಿಚನ್ ಅಲ್ಲಿ ನನ್ನ ಬಿಗ್ಗೆಸ್ಟ್ ಕಲಿಕೆ ಅಂತ ಅಂದ್ರೆ ತುಂಬಾ ಮಾಡಿ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡದೆ ಇರೋದು. ಫ್ರಿಡ್ಜ್ ನನ್ ಫ್ರಿಡ್ಜ್ ಆಲ್ಮೋಸ್ಟ್ ತುಂಬಾನೇ ಖಾಲಿನೇ ಇರುತ್ತೆ. ಹ್ಮ್ ಬರೇ ಹಾಲಿನ ಕೆಲವು ಪ್ರಾಡಕ್ಟ್ಸ್ ಗಳಿಗೆ ನಾನು ಫ್ರಿಡ್ಜ್ ಯೂಸ್ ಮಾಡ್ತೀನಿ. ಇಲ್ಲ ಅಂದ್ರೆ ಈಗ ರೈಟ್ ನಾವು ಕೂಡ ನೀವು ನೋಡ್ಬೋದು ನನ್ನ ಫ್ರಿಡ್ಜ್ ಅನ್ನು. ಹಾಗೆ ಸೊ ಆಲ್ಮೋಸ್ಟ್ ನನ್ನ ಫ್ರಿಡ್ಜ್ ಯಾವಾಗ್ಲೂ ಖಾಲಿನೇ ಇರುತ್ತೆ ಅಂತ ಅನ್ಬೋದು, ಮೇನ್ಲಿ ಮಿಲ್ಕ್ ಪ್ರಾಡಕ್ಟ್ಗೋಸ್ಕರ. ಹಾಗೆ ನಾನು ಈ ವಿಡಿಯೋ ರೆಕಾರ್ಡ್ ಮಾಡುವಾಗ ಏನನ್ನು ಆರ್ಗನೈಸ್ ಮಾಡಿಲ್ಲ, ಜಸ್ಟ್ ರ್ಯಾಂಡಮ್ ರೆಕಾರ್ಡಿಂಗ್. ನಾನು ಇವತ್ತು ಒಟ್ಟಿಗೆ ಎರಡು ಮೂರು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಹಾಗಾಗಿ ನನಗೆ ಏನು ಪ್ರಿಪ್ರೇಷನ್ಸ್ ಇಲ್ಲ. ಆಸ್ it is ನನ್ನ ಕಿಚನ್ ರ್ಯಾಂಡಮ್ ಕಿಚನ್ ನೀವು ನೋಡ್ಬೋದು. ಹಾಗೆ ನನ್ನ ಕಿಚನ್ ಟೂರ್ ನಾನು ಯಾವತ್ತೂ ಕೂಡ ಮಾಡಿಲ್ಲ, ಕಿಚನ್ ಟೂರ್ ನಾನು ಮಾಡೋದು ಇಲ್ಲ, ಜಸ್ಟ್ have A glimpse ಅಷ್ಟೇನೆ. ಓಕೆ, ಫೈನಲಿ ನಿಮ್ಗೂ ಕೂಡ ಖುಷಿಯಾಗಿರ್ಬೋದು ಇವತ್ತನ್ನ ಕಿಚನ್ ಅನ್ನ ಫೈನಲಿ ನೋಡಿದ್ವಿ ಅಂತ. ಆದ್ರೆ ಕಿಚನ್ ಅನ್ನ ನೋಡಿದ್ವಿ ಅಂತ ಖುಷಿ ಪಡೋದಕ್ಕಿಂತ ಜಾಸ್ತಿ ನೀವು ನಿಮ್ಮ ಮನೆಯಲ್ಲಿ ಏನ್ ಮಾಡ್ತಿದ್ದೀರಾ, ಕಿಚನ್ ಅಲ್ಲಿ ನಿಮ್ ವರ್ಕ್ ನಿಮ್ಗೆ ಸ್ಯಾಟಿಸ್ಫೈ ಆಗ್ತಾ ಇದೆಯಾ ಅನ್ನೋದನ್ನ ಒಮ್ಮೆ ಕ್ವಶನ್ ಮಾಡ್ಕೊಂಡು ನೋಡಿ. ನಿಮ್ಮ ಲೈಫ್ ಸ್ಟೈಲು ನಿಜವಾಗ್ಲೂ ಕೂಡ ಎಲ್ರಿಗೂ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅನ್ನೋದನ್ನ ಯೋಚನೆ ಮಾಡಿ ನೋಡಿ. ಇಲ್ಲ ಅಂದ್ರೆ ನಾವು ಸೇವ್ ಮಾಡಿರೋ ಟೈಮು, ಅದರಿಂದ ನಾವು ದುಡಿತಿರೋ ಮನಿ ಎಲ್ಲಾನು ಕೂಡ ಮುಂದೊಂದಿನ ಹಾಸ್ಪಿಟಲ್ ಸ್ಪೆಂಡ್ ಮಾಡ್ಬೇಕಾಗಿ ಬರ್ಬಹುದು. ಕಾಂಪ್ರಮೈಸಸ್ ಗಳನ್ನ ಮಿಕ್ಕಿರೋ ಆಕ್ಟಿವಿಟೀಸ್ ಗಳಲ್ಲಿ ಮಾಡಿ, ಬಟ್ ಫುಡ್, ಶೆಲ್ಟರ್, ಕ್ಲಾತ್ ಇದ್ ಮೂರು ಕೂಡ ವೆರಿ ಬೇಸಿಕ್ ಲೈಫ್ ನ ಪ್ರಯಾರಿಟೀಸ್ಗಳು. ಇದ್ರಲ್ಲಿ ನಾವು ತುಂಬಾ ಜಾಸ್ತಿ ಆ ಆಚೀಚೆ ಆಗದೆ ಆದಷ್ಟು ಸ್ವಲ್ಪ ಗಮನ ಹರಿಸಿ ಕೆಲಸ ಮಾಡಿದ್ರೆ ಲಾಂಗ್ ರನ್ ಅಲ್ಲಿ ಒಂದು ಜೀವನ ಶೈಲಿ ಕೂಡ ಒಂದು ಉತ್ತಮವಾಗಿ ಗುಣಮಟ್ಟದಾಗಿ ಇರತ್ತೆ. ಇದ್ ನನ್ನ ಕಲಿಕೆ. ಆ ನೀವೇನಂತೀರಿ ಖಂಡಿತ ತಿಳಿಸಿ. ಹಾಗೆ ವರ್ಕಿಂಗ್ ವುಮೆನ್ಸಿಗೆ ಕಷ್ಟ ಆಗ್ಬಹುದು, ಆದ್ರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆದಷ್ಟು ಫ್ರೆಶ್ ಆಗಿ ಫುಡ್ ಅನ್ನ ಪ್ರಿಪೇರ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ತರಕಾರಿನ ಅಡಿಗೆ ಮಾಡೋವಾಗ್ಲೇನೆ ಹೆಚ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮುಂಚೆನೆ ಹೆಚ್ಚಿ ಫ್ರಿಜ್ ಅಲ್ಲಿ ಇಟ್ಟಾಗ ಆ, ಅವಾಗ ಆ ಫ್ರೆಶ್ನೆಸ್ ಏನಿರತ್ತೆ ಅದು ಇರಲ್ಲ. ಸೊ ಸಾಧ್ಯ ಆದಷ್ಟು ಸ್ವಲ್ಪ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಕಿಚನ್ ಅಲ್ಲಿ ಮಾಡ್ಕೊಂಡು ನೋಡಿ, ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸಾಕಷ್ಟು ಬದಲಾವಣೆಗಳು ಬರ್ತಾ ಹೋಗುತ್ತೆ. ಗ್ರಾಜುವಲಿ ನಿಮ್ಮ ಆರೋಗ್ಯದ ಗುಣಮಟ್ಟ ಕೂಡ ಸುಧಾರಿಸುತ್ತೆ. ಇದೇ ಕಲಿಕೆ ಜೊತೆಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಕಿಚನ್ ಟೂರಿಗೆ ಕೇಳಬೇಡಿ, ನಾನು ಕಿಚನ್ ಟೂರ್ ಮಾಡಲ್ಲ. ಇಲ್ಲಿ ವಿಷಯನ ಕನ್ವೆ ಮಾಡೋದಷ್ಟೇ ನನಗೆ ಇಂಪಾರ್ಟೆಂಟ್ ಆಗಿತ್ತು. ಬಟ್ ರೈಟ್ ಪ್ಲೇಸ್ ಅನ್ನೋದಕ್ಕೆ ನಾನು ಇಲ್ಲಿ ನಿಂತು ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇನೆ. ಆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆ ಜೊತೆಗೆ. ಹೇಗನ್ಸ್ತಾ ಇದೆ ನಿಮ್ಗೆ ಸೀರೀಸು? ಖಂಡಿತ ಕಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಓದೋದಕ್ಕೆ ಕಾಯ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆಯೊಂದಿಗೆ. ಅಲ್ಲಿವರೆಗೆ ಧನ್ಯವಾದ.